ವೀಕ್ಷಕರೇ ನಮಸ್ಕಾರ. gandaberunda ಈ ಹೆಸರನ್ನ ನೀವು ಕೇಳೇ ಇರ್ತೀರಾ. ಇದು ಒಂದು ಪಕ್ಷಿಯ ಹೆಸರು. ನಮ್ಮ ಕರ್ನಾಟಕ ಸರ್ಕಾರದ ಲಾಂಛನದಲ್ಲಿ ಈ gandaberunda ರಾರಾಜಿಸುತ್ತೆ. ಆದ್ರೆ ಇದರ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳಿದೆ. ಹೌದಾ ಅಂತ ಹೇಳಿ ನೀವು ಕೂಡ ಅಂತೀರಾ. ಅಂತ ಒಂದಿಷ್ಟು ವಿಚಾರಗಳನ್ನ ನಾವಿವತ್ತು ನಿಮ್ಗೆ ತಿಳಿಸ್ತಾ ಹೋಗ್ತೀವಿ. ಒಂದೇ ದೇಹ ಎರಡು ತಲೆ ಪಕ್ಷಿ ಇರುವಂತ ಬಗ್ಗೆ ಸಾಕಷ್ಟು ಕುತೂಹಲಗಳಿದೆ. ಕಾರಣ ಇಷ್ಟೇ, ಇತ್ತೀಚಿನ ದಿನಗಳಲ್ಲಿ ಇದ್ರ ಬಗ್ಗೆ ಟ್ಯಾಟಾ ಹಾಕ್ಸ್ಕೊಳ್ಳುವಂಥವ್ರು ಜಾಸ್ತಿ ಆಗ್ತಾ ಇದ್ದಾರೆ. ಇದು ಒಂದ್ ರೀತಿ ಲಕ್ಕಿ ಬರ್ಡ್ ಅಂತ ಕೂಡ ಹೇಳ್ತಾರೆ. ಹಾಗಾದ್ರೆ ಇದರ ಹಿನ್ನೆಲೆ ಏನು ಅನ್ನೋದ್ರ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರ ನಿಮ್ಮ ಮುಂದೆ. ವೀಕ್ಷಕರೇ, ನಮ್ಮ ಭರತ ಖಂಡದಲ್ಲಿ ಪುರಾಣಗಳ ಪ್ರಕಾರ ಸಾಕಷ್ಟು ಸಾಕ್ಷಿಗಳನ್ನ ನಾವು ನಂಬುತ್ತಾ ಬಂದಿದ್ದೀವಿ. ಒಂದು ದೇಹ ಎರಡು ತಲೆಯ ಪಕ್ಷಿಯನ್ನ gandaberunda ಅಂತ ಕರೀತಾರೆ. ಅಷ್ಟಕ್ಕೂ ಈ ರೀತಿಯಾಗಿ ಒಂದೇ ದೇಹ ಎರಡು ತಲೆ ಇರುವಂತಹ ಪಕ್ಷಿ ಇದೇನಾ ಅನ್ನುವಂಥ ಪ್ರಶ್ನೆ. ಇತಿಹಾಸದಲ್ಲಿ ಈ ಒಂದು ಪಕ್ಷಿಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನೋಡ್ತಾ ಹೋಗ್ಬೇಕಾಗತ್ತೆ. ಕರ್ನಾಟಕ ಅಂತ ನಾಮಕರಣ ಆಗೋದಕ್ಕಿಂತ ಮುಂಚಿತವಾಗಿ ನಮ್ಮ ಕರ್ನಾಟಕವನ್ನ ಮೈಸೂರು ರಾಜ್ಯ ಅಂತ ಕರೀಲಾಗ್ತಾ ಇತ್ತು. ಯಾಕಂದ್ರೆ ಮೈಸೂರು ಸಂಸ್ಥಾನದ ಆಧಿಪತ್ಯದಲ್ಲಿ ಈ ಒಂದು ಕರ್ನಾಟಕ ಇತ್ತು. ಇಡೀ ಭಾರತದಲ್ಲೇ ಮೈಸೂರು ಹೆಸರುವಾಸಿಯಾಗಿತ್ತು. ಇನ್ನು ಹದಿನಾರನೇ ಶತಮಾನದಲ್ಲಿ ಮೈಸೂರಿನ ರಾಜರು gandaberunda ಲಾಂಛನವನ್ನ ಶಕ್ತಿಯ ಸಂಕೇತವಾಗಿ ಬಳಕೆ ಮಾಡ್ತಾ ಬರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಮೈಸೂರು ರಾಜ್ಯ ಕರ್ನಾಟಕ ಅಂತ ಬದಲಾವಣೆಯನ್ನ ಮಾಡ್ಲಾಗತ್ತೆ. ಆಗ gandaberunda ಲಾಂಛನವನ್ನ ಸರ್ಕಾರ ಅಧಿಕೃತವಾಗಿ ತನ್ನ ಲಾಂಛನ ಅಂತ ಹೇಳಿ ಘೋಷಣೆ ಮಾಡುತ್ತೆ. ಇನ್ನು ಪುರಾಣಗಳ ವಿಚಾರ ನಾನು ನಿಮ್ಗೆ ಹೇಳ್ತಾ ಇದ್ದೆ. ಪುರಾಣಗಳಲ್ಲಿ gandaberunda ಪಕ್ಷಿಯ ಮಹತ್ವ ಏನು, ಎಲ್ಲಾದ್ರೂ ಈ gandaberunda ಪಕ್ಷಿಯ ವಿಚಾರ ಉಲ್ಲೇಖ ಆಗಿದೆನಾ ಅನ್ನೋದನ್ನ ನೋಡ್ತಾ ಹೋಗೋಣ. ಮಾರ್ಕಂಡೇಯ ಪುರಾಣದಲ್ಲಿ gandaberunda ಪಕ್ಷಿಯನ್ನ ವಿಷ್ಣುವಿನ ಮತ್ತೊಂದು ಅವತಾರ ಅಂತ ಹೇಳ್ತಾರೆ. ನೋಡಿ, ಹಿರಣ್ಯಕಶಿಪು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಉಗ್ರ ನರಸಿಂಹ ಅವತಾರದಲ್ಲಿ ವಿಷ್ಣುವು ಹಿರಣ್ಯಕಶಿಪುವನ್ನ ಕೊಲ್ತಾನೆ. ನಂತರ ನರಸಿಂಹನಿಗೆ ತುಂಬಾ ಕೋಪ ಇರುತ್ತೆ, ಕಡಿಮೆ ಆಗ್ಲಿಲ್ಲ ಅದು. ಆತನ ಕೋಪ ಶಮನ ಮಾಡೋದಕ್ಕೆ ಸಾಕ್ಷಾತ್ ಪರಶಿವನೇ ಶರಬೇಶ್ವರನ ರೂಪವನ್ನ ಪಡೆದುಕೊಳ್ತಾನೆ. ಈ ಭಯಂಕರ ರೂಪಿ ಶರಬೇಶ್ವರನನ್ನ ಎದುರಿಸೋದಿಕ್ಕೆ ವಿಷ್ಣುವು gandaberunda ರೂಪವನ್ನ ತಾಳ್ತಾನೆ ಅಂತ ಮಾರ್ಕಂಡೇಯ ಪುರಾಣ ಒಂದ್ ಕಡೆ ಉಲ್ಲೇಖವನ್ನ ಮಾಡುತ್ತೆ. ಇನ್ನು gandaberunda ಪಕ್ಷಿ ಏನಿದೆ, ಇದು ಇತಿಹಾಸದಲ್ಲಿ ಪಡೆದುಕೊಂಡಂತಹ ಸ್ಥಾನ ನಿಜಕ್ಕೂ ತುಂಬಾನೇ ಕ್ಯೂರಿಯಾಸಿಟಿಯನ್ನ ಹುಟ್ಟುಹಾಕುತ್ತೆ. ಈ ವಿಚಿತ್ರ ಪಕ್ಷಿಯ ಕೊಕ್ಕಿನಲ್ಲಿ ಎರಡು ಆನೆ ಹಾಗೂ ಕಾಲಿನಲ್ಲಿ ಎರಡು ಆನೆಗಳನ್ನ ಕಚ್ಚಿ ಹಿಡಿದಿರುವಂಥದ್ದು ವಿಶೇಷವಾಗಿ ಕಂಡು ಬರುತ್ತೆ. ಇನ್ನು ಕೆಳದಿ ಅರಸರ ನಿರ್ಮಿಸಿರುವಂತಹ ಅತಿ ಪುರಾತನ ರಾಮೇಶ್ವರ ದೇವಾಲಯದ ಚಾವಣಿಯಲ್ಲೂ ಕೂಡ gandaberunda ಪಕ್ಷಿಯನ್ನ ಕೆತ್ತನೆ ಮಾಡಲಾಗಿದೆ. ಇನ್ನು ವಿಜಯನಗರದ ಸಾಮ್ರಾಜ್ಯದ ಅರಸರು ವಿಜಯದ ಸಂಕೇತವಾಗಿ ನಾಣ್ಯಗಳಲ್ಲಿ ಗಂಡಬೇರುಂಡನ ಚಿತ್ರಗಳನ್ನ ಬಳಕೆ ಮಾಡ್ತಾ ಇದ್ರು. ವಿಜಯನಗರದ ಅರಸ ಅಚ್ಯುತರಾಯ ಆಳ್ವಿಕೆಯಲ್ಲಿ ತಮ್ಮ ಸಾಮ್ರಾಜ್ಯದ ಶಕ್ತಿ ಮತ್ತು ಸಾಮರ್ಥ್ಯಕ್ಕಾಗಿ ನಾಣ್ಯದಲ್ಲಿ ಗಂಡಬೇರುಂಡವನ್ನ ಮುದ್ರಿಸಿ ಚಲಾವಣೆಯನ್ನ ಮಾಡ್ತಾ ಇದ್ರು ಅನ್ನುವಂಥ ಮಾತಿದೆ. ಇನ್ನು ಇದಕ್ಕೆ ಕಾರಣ ನಾಲ್ಕು ದಿಕ್ಕಿನಲ್ಲೂ ಕೂಡ ಪ್ರಾಬಲ್ಯ ಪಡೆದಿದ್ದ ಶತ್ರುಗಳ ಹುಟ್ಟಡಗಿಸಿ ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸಿದ್ದ ಪ್ರತೀಕವಾಗಿ gandaberunda ಪಕ್ಷಿ ತನ್ನ ಕೊಕ್ಕಿನಲ್ಲಿ ಹಾಗೂ ಕಾಲಿನಲ್ಲಿ ಆನೆಗಳನ್ನ ಕಚ್ಚಿ ಹಿಡಿದಿರುವಂತಹ ಸಂಕೇತ ಇದೆ ಅನ್ನುವಂಥ ಕಾರಣಕ್ಕಾಗಿ ನಾಣ್ಯಗಳಲ್ಲಿ ಇದನ್ನ ಮುದ್ರಣ ಮಾಡಲಾಗ್ತಾ ಇತ್ತು. ಇನ್ನೊಂದ್ ಕಡೆ ಶಿಲ್ಪಶಾಸ್ತ್ರದಲ್ಲೂ ಕೂಡ gandaberunda ಮಹತ್ವವನ್ನ ಪಡೆದುಕೊಂಡಿದೆ, ಪ್ರಮುಖ ಸ್ಥಾನವನ್ನ ಪಡೆದುಕೊಂಡಿದೆ. ಬೇಲೂರು ದೇವಾಲಯದಲ್ಲೂ ಕೂಡ ಗಂಡಬೇರುಂಡವನ್ನ ನೀವು ನೋಡಬಹುದು. ಅದಲ್ಲದೆ ಅಂದಿನ ದೇವಾಲಯಗಳಲ್ಲೂ ಕೂಡ gandaberunda ಕೆತ್ತನೆಯನ್ನ ಅಲಂಕಾರಿಕವಾಗಿ ಮಾಡ್ಲಾಗ್ತಾ ಇದೆ. ನೋಡೋದಕ್ಕೆ ತುಂಬಾನೇ ಸುಂದರವಾಗಿರುತ್ತೆ ಅಂತ ಹೇಳಿ ಅಲಂಕಾರಿಕವಾಗಿ ಈಗಲೂ ಕೂಡ ಸಾಕಷ್ಟು ಕಡೆಗಳಲ್ಲಿ ಅದನ್ನ ಬಳಕೆ ಮಾಡ್ತಾರೆ. ಕ್ರಿಸ್ತಶಕ ಸಾವಿರದ ನಲವತ್ತೇಳರಲ್ಲಿ gandaberunda ಪಕ್ಷಿಗೆ ಮಾನವ ರೂಪವನ್ನ ಕೊಟ್ಟಿದ್ದು ಚಾಲುಕ್ಯ ಅರಸರು. ಕೇದಾರನಾಥ ದೇವಾಲಯದಲ್ಲೂ ಕೂಡ ಮಾನವ ರೂಪಿ ಗಂಡಬೇರುಂಡವನ್ನ ಪೂಜೆ ಮಾಡ್ತಾರೆ. ಚಾಲುಕ್ಯರ ನಂತರ ಹೊಯ್ಸಳರು ಕೂಡ ಗಂಡಬೇರುಂಡವನ್ನ ಬಳಕೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಇನ್ನು ಅಲ್ಲಿಂದ ಆಚೆಗೆ ಈ gandaberunda ಲಾಂಛನವನ್ನ ಬಳಕೆ ಮಾಡ್ಲಾಗ್ತಾ ಇತ್ತು ಅನ್ನುವಂಥದ್ದು ಇತಿಹಾಸದಲ್ಲಿ ಎಲ್ಲೆಲ್ಲೂ ಕೂಡ ನೀವು ಸ್ಪಷ್ಟವಾಗಿ ನೋಡಬಹುದು. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಬಂದ ನಂತರವೂ ಯಾವುದೇ ಬದಲಾವಣೆ ಆಗದೆ ಸತ್ಯಮೇವ ಜಯತೆ ಅನ್ನುವಂಥ ವಾಕ್ಯದೊಂದಿಗೆ ಈ ಗಂಡಬೇರುಂಡವನ್ನ ಬಳಕೆ ಮಾಡಲಾಗುತ್ತೆ. ಸೊ ನೋಡಿದಲ್ಲ ವೀಕ್ಷಕರೇ, gandaberunda ಪಕ್ಷಿಯ ಇತಿಹಾಸ ಹಾಗೇನೆ ಐತಿಹ್ಯ ಈ ರೀತಿಯಾಗಿದೆ.